ನಮಸ್ತೆ, welcome to newssense. ನಾನು Jahnavi. Newssense ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಈ ಮಹಾ ಮತಾಂತರ ಜಾಲದ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. Crypto conversion ಅನ್ಬಹುದಾ ಇದನ್ನ? ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಿ, ಆಮೇಲೆ ಕೊನೆಯಲ್ಲಿ ನೀವೇ ಹೇಳಿ ಈ ಥರದ conversion ಗೆ ಏನಂತ ಕರಿಬಹುದು ಅಂತ. ವೀಕ್ಷಕರೇ, ಈ ದೇಶದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ನಮ್ಮ ಮಧ್ಯೆ ಇದ್ದಾರೆ. ಆದರೆ ಅವರನ್ನು ಗುರುತು ಹಿಡಿಯೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವು ನಂಬ್ತೀರಾ? ನಿಮ್ಮ ಸುತ್ತಮುತ್ತ ಇದ್ದಾರೆ. ನೀವು ನೋಡೋ ರಾಜಕಾರಣಿಗಳಲ್ಲಿ, ಸಿನಿಮಾ ಸೆಲೆಬ್ರಿಟಿಗಳಲ್ಲಿ ಹಲವಾರು ಜನ ಹೀಗೆ ಕ್ರೈಸ್ತ ಧರ್ಮಕ್ಕೆ convert ಆಗಿದ್ದಾರೆ. ಆದರೆ ಲೀಗಲ್ ಆಗಿ ಅವರ ಪರ್ಸನಲ್ ರೆಕಾರ್ಡ್ ನೋಡಿದ್ರೆ ನಿಮಗೆ ಅವರು ಕ್ರಿಶ್ಚಿಯನ್ ಅನ್ನೋದಕ್ಕೆ ದಾಖಲೆ ಸಿಗೋದಿಲ್ಲ. ಅವರನ್ನ ಕ್ರಿಶ್ಚಿಯನ್ ಅಂತ ಪ್ರೂವ್ ಮಾಡೋದಕ್ಕೆ ಆಗೋದಿಲ್ಲ. ತುಂಬಾ ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಎಸ್, ಈ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಕೇಳಿ. ಕ್ರಿಪ್ಟೋ christianity ಅಥವಾ ಸೀಕ್ರೆಟ್ christianity ಇದು ಜಗತ್ತಿನ ಅತ್ಯಂತ ಬಲಿಷ್ಠ ನಾಗರಿಕತೆ ಅಂತಾನೆ ಖ್ಯಾತವಾಗಿದ್ದ ರೋಮನ್ ನಾಗರಿಕತೆಯನ್ನೇ ಬಲಿ ತಗೊಂಡ್ಬಿಡ್ತು. ಅದೇ ರೀತಿ ಈಗ ಹಿಂದೂ ನಾಗರಿಕತೆಯನ್ನು ಆಪೋಷಣ ತಗೊಳ್ಳೋದಕ್ಕೆ ಹೊರಟಿದೆ. ಅಂದ ಹಾಗೆ ಈ ಕ್ರಿಪ್ಟೋ ಕ್ರಿಶ್ಚಿಯನ್ಸ್ ಅಂದ್ರೆ ಯಾರು? ಇವರು ಬೇಸಿಕಲಿ ಹಿಂದೂಗಳು ಅಥವಾ ಬೇರೆ ಧರ್ಮದವರು ಆಗಿರ್ತಾರೆ. ಆದರೆ ಸೀಕ್ರೆಟ್ ಆಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ಬಿಡ್ತಾರೆ. ಹೇಗೆ ಅಂದ್ರೆ, ಇವರು ರೆಕಾರ್ಡ್ಗಳಲ್ಲಿ ತಮ್ಮನ್ನ ತಾವು ಕ್ರಿಶ್ಚಿಯನ್ ಅಂತ ಹೇಳ್ಕೊಳ್ಳೋದಿಲ್ಲ. ಆದರೆ ಕ್ರೈಸ್ತರು ಪಾಲನೆ ಮಾಡೋ ಎಲ್ಲ ಆಚರಣೆಗಳನ್ನ ಫಾಲೋ ಮಾಡ್ತಾರೆ, ಕ್ರೈಸ್ತ ದೇವರನ್ನೇ ಪೂಜಿಸ್ತಾರೆ. ಅವರ Aadhaar card, voter I D ಇದ್ಯಾವುದು ಡೀಟೇಲ್ಸ್ ತೆಗೆದು ನೋಡಿ ಅದರ ಪ್ರಕಾರ ಇವರು ಹಿಂದೂನೇ ಆಗಿರ್ತಾರೆ ಅಥವಾ ನಾನ್ ಕ್ರಿಶ್ಚಿಯನ್ನೇ ಆಗಿರ್ತಾರೆ. ಆದರೆ ಆಚರಣೆಯಲ್ಲಿ ಮಾತ್ರ ಇವರು ಕ್ರೈಸ್ತ ಧರ್ಮಕ್ಕೆ ಪೂರ್ತಿಯಾಗಿ convert ಆಗಿಬಿಟ್ಟಿರ್ತಾರೆ. ವಿಚಿತ್ರ ಅನ್ಸೋದಿಲ್ವಾ? ನಾರ್ಮಲಿ ಮತಾಂತರ ಆಗೋರು ದಾಖಲೆಗಳಲ್ಲೂ ತಮ್ಮ ಹೆಸರು, ಧರ್ಮ ಇತ್ಯಾದಿಗಳನ್ನ ಬದಲಾಯಿಸ್ಕೊಂಡ್ಬಿಡ್ತಾರೆ. ಈ ಕ್ರಿಪ್ಟೋ ಕ್ರಿಶ್ಚಿಯನ್ಸ್ ಮಾತ್ರ ಯಾಕೆ ಹೀಗೆ? ಏನಿದರ ಹಿಂದಿನ ಉದ್ದೇಶ? ಉದ್ದೇಶ ಏನಂದ್ರೆ, ಹಿಂದೂಗಳ ಮಧ್ಯನೇ ಇದ್ದು ಹಿಂದೂಗಳನ್ನ ಕ್ರೈಸ್ತ ಧರ್ಮದ ಕಡೆ ಸೆಳೆಯೋದು, convert ಮಾಡೋದು. ಕ್ರಿಪ್ಟೋ ಅಂದ್ರೇನೆ ಸೀಕ್ರೆಟ್ ಅಂತ ಅರ್ಥ. christianity ಈ ಜಗತ್ತಿಗೆ ಬಂದು ಎಷ್ಟು ವರ್ಷ ಆಯ್ತೋ, ಈ ಕ್ರಿಪ್ಟೋ christianity ಬಂದು ಕೂಡ ಅಷ್ಟೇ ವರ್ಷ ಆಯಿತು. ರೋಮ್ ದೇಶದಲ್ಲಿ ಇದ್ದಿದ್ದು ಪ್ಯಾಗನ್ ನಾಗರಿಕತೆ ಅಂತ.
ಅವರದ್ದೇ ದೇವರಿತ್ತು, ಧರ್ಮ ಇತ್ತು. ಹಿಂದೂಗಳ ಥರಾನೇ ಅವರಲ್ಲೂ ಹಲವಾರು ದೇವರಿದ್ರು, ಹಬ್ಬ ಆಚರಣೆ ಇತ್ತು. ಆದರೆ ಕ್ರಿಸ್ತಪೂರ್ವ ಆರುನೂರ ಹೊತ್ತಿಗೆ ಸಮೃದ್ಧ ನಾಗರಿಕತೆ ಹೊಂದಿದ್ದ ರೋಮ್ ಕ್ರಿಸ್ತ ಶಕ ಐದನೇ ಶತಮಾನ ಬರೋ ಹೊತ್ತಿಗೆ christianity ಯ ಹಾವಳಿಗೆ ತುತ್ತಾಗತ್ತೆ. ಹದಿನೈದನೇ ಶತಮಾನ ಬರೋ ಹೊತ್ತಿಗೆ ಇಡೀ ನಾಗರಿಕತೆನೇ ನಾಶ ಆಗಿ ರೋಮ್ ಅನ್ನೋದು ಕ್ರಿಶ್ಚಿಯನ್ ದೇಶವಾಗಿ ಬದಲಾಗಿ ಹೋಗುತ್ತೆ. ಇದು ಮತಾಂತರ ಎಂಬ ಕಾಯಿಲೆ ಒಂದು ದೇಶನ, ಒಂದು ನಾಗರಿಕತೆಯನ್ನ ಬಲಿ ತಗೊಂಡ ರೀತಿ. ವೀಕ್ಷಕರೇ, ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಜೀಸಸ್ ಕ್ರೈಸ್ಟ್ ಜನ್ಮ ತಾಳಿ ಕೆಲವೇ ವರ್ಷಕ್ಕೆ ಈ ಮತಾಂತರದ ಕೆಲಸ ಆರಂಭ ಆಗುತ್ತೆ. ತೀರಾ ಓಪನ್ ಆಗೇ ಈ ಮತಾಂತರ ಶುರು ಮಾಡ್ತಾರೆ. ಆದರೆ ರೋಮನ್ ದೊರೆ ಟ್ರಾಜನ್ ಇವರ ಹುನ್ನಾರ ಅರ್ಥ ಮಾಡಿಕೊಂಡು ಮತಾಂತರದ ಮೇಲೆ ನಿಷೇಧ ಹೇರ್ತಾನೆ. ಅಸಲಿ ಆಟ ಆಗ ಶುರು ಆಗತ್ತೆ. ಆಗ ಹುಟ್ಕೊಳ್ಳೋದೇ ಈ crypto conversion. ಸೀಕ್ರೆಟ್ ಆಗಿ ರೋಮನ್ನರನ್ನ ಕ್ರೈಸ್ತ ಧರ್ಮಕ್ಕೆ convert ಮಾಡೋ ಆಕ್ಟಿವಿಟಿ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಗುಪ್ತವಾಗಿ ಮತಾಂತರ ಮಾಡಿ christianity ಗೆ ಕರ್ಕೊಳ್ತಾರೆ. ಹಾಗೆ convert ಆದವರಿಗೆ ಒಂದು ಮಾತು ಹೇಳ್ತಾರೆ, ಈ ವಿಚಾರನ ಆಚೆ ಎಲ್ಲೂ ತಿಳಿಸ್ಬಾರ್ದು, ಇನ್ನು ನೀವು ಕ್ರಿಶ್ಚಿಯನ್ ಧರ್ಮದ ಪ್ರಚಾರ ಶುರು ಮಾಡ್ಕೋಬೇಕು, ನಮ್ಮ ಹಾಗೇನೆ ಸೀಕ್ರೆಟ್ ಆಗಿ ಅಂತ. ಹೀಗೆ ಶುರುವಾದ ಸೀಕ್ರೆಟ್ conversion ಬರೀ ನೂರ ಐವತ್ತು ವರ್ಷದಲ್ಲಿ ಇಡೀ ದೇಶವನ್ನ ತನ್ನ ಕಂಟ್ರೋಲಿಗೆ ತಗೊಂಡ್ಬಿಡುತ್ತೆ. ಈಗ ಇದೇ ಅಪಾಯ ಭಾರತದಲ್ಲೂ ಕಾಣ್ತಾ ಇದೆ. ಭಾರತದಲ್ಲಿ ಈ ಸೀಕ್ರೆಟ್ conversion ಶುರು ಆಗಿದ್ದು ಬ್ರಿಟಿಷರು ಬಂದಾಗ. ಸಮಾಜ ಸುಧಾರಕರ ವೇಷದಲ್ಲಿ ಆಗ ಭಾರತಕ್ಕೆ ಬಂದವರೆಲ್ಲ ಮಾಡಿದ್ದು ಈ ರಹಸ್ಯ ಮತಾಂತರವನ್ನೇ. ಹಿಂದೂಗಳಲ್ಲಿ ಮೇಲ್ವರ್ಗ ಕೆಳವರ್ಗ ಅನ್ನೋ ಭೇದ ಇರೋದನ್ನ ಗಮನಿಸೋ ಈ ಬ್ರಿಟಿಷ್ ಕ್ರಿಪ್ಟೋಗಳು ಕೆಳವರ್ಗದವರನ್ನ ಟಾರ್ಗೆಟ್ ಮಾಡ್ತಾರೆ, conversion ಆಟ ಶುರು ಹಚ್ಕೋತಾರೆ. ನೀವೇ ಒಂದ್ಸಲ ಹಿಸ್ಟ್ರಿ ಪುಟಗಳನ್ನ ಓಪನ್ ಮಾಡಿ ನೋಡಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಇಲ್ಲಿ ಒಂದೇ ಒಂದು ರಾಜ್ಯದಲ್ಲೂ ಕ್ರಿಶ್ಚಿಯನ್ನರ ಪ್ರಾಬಲ್ಯ ಇರಲಿಲ್ಲ. ಕ್ರಿಶ್ಚಿಯನ್ ಮೆಜಾರಿಟಿ ಸ್ಟೇಟ್ ಅಂತ ಒಂದು ಇರಲಿಲ್ಲ. ಆದರೆ ಆಮೇಲೆ ಮೇಘಾಲಯ, ನಾಗಾಲ್ಯಾಂಡ್, ಮಿಜೋರಾಂ ಎಲ್ಲ ಕಡೆ ಕ್ರಿಶ್ಚಿಯನ್ನರ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಯಿತು. ಈಗ ಈ ಮೂರೂ ಸಹ ಕ್ರಿಶ್ಚಿಯನ್ ಮೆಜಾರಿಟಿ ರಾಜ್ಯಗಳು. ಸದ್ಯದಲ್ಲೇ ಈ ಲಿಸ್ಟಿಗೆ ಮಣಿಪುರ ಮತ್ತು ಅರುಣಾಚಲ ಕೂಡ ಸೇರಿದ್ರೆ ಆಶ್ಚರ್ಯ ಏನಿಲ್ಲ. ಇನ್ನು ಕೇರಳ ಮತ್ತು ಗೋವಾ ಕೂಡ ಅರ್ಧ ಭಾಗ ಕ್ರಿಶ್ಚಿಯನ್ ಧರ್ಮದಿಂದಾನೇ ತುಂಬ ಹೋಗಿದೆ. ತಮಿಳುನಾಡು, ಆಂಧ್ರ, ಪಂಜಾಬ್ ಕೂಡ conversion ಹೊಡೆತಕ್ಕೆ ಸಿಕ್ಕಿ ನಲುಗ್ತಾ ಇದೆ. ವೀಕ್ಷಕರೇ, ಈ ದೇಶದಲ್ಲಿ ಅಫಿಷಿಯಲ್ ಸೆನ್ಸಸ್ ಪ್ರಕಾರ ಕ್ರಿಶ್ಚಿಯನ್ ಪಾಪ್ಯುಲೇಷನ್ ಎರಡು ಪಾಯಿಂಟ್ ಮೂರು ಪರ್ಸೆಂಟ್, ಅಂದರೆ ಸುಮಾರು ಮೂರು ಕೋಟಿ. ಆದರೆ ಈ ಸೀಕ್ರೆಟ್ ಕ್ರಿಶ್ಚಿಯನ್ಸ್ ಇದಾರಲ್ಲ, ಅವ್ರ ಸಂಖ್ಯೆ ಸುಮಾರು ಏಳು ಕೋಟಿ ಇದೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಭಾರತದಲ್ಲಿ ಲಕ್ಷಾಂತರ ಎಸ್ ಸಿ ಎಸ್ ಟಿಗಳು christianity ಗೆ convert ಆಗಿದ್ದಾರೆ. ಆದರೆ ಆನ್ ಪೇಪರ್ಸ್ ಅವರಿನ್ನೂ ಹಿಂದೂಗಳಾಗೇ ಇದ್ದಾರೆ. ಇವರಿಗೆ ಫೆಸಿಲಿಟಿಗಳನ್ನು ಪಡೆಯೋದಕ್ಕೆ ಮಾತ್ರ ಹಿಂದೂ ಧರ್ಮ ಹಾಗೂ ರಿಸರ್ವೇಷನ್ ಬೇಕಾಗಿದೆ ಅಷ್ಟೆ.
ನಾನು ಆಗಲೇ ಹೇಳಿದ ಹಾಗೆ ನಿಮ್ಮ ಸುತ್ತಮುತ್ತ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಹಿಂದೂ ಧರ್ಮನ ಬೈದಾಡೋ ಸಾಕಷ್ಟು ಶ್ರೀಮಂತರು, ಪ್ರತಿಷ್ಠಿತ ವ್ಯಕ್ತಿಗಳು, ಸೆಲೆಬ್ರಿಟಿಗಳು, ಸಾಹಿತಿಗಳು ಕಾಣ್ತಾ ಇರ್ತಾರೆ. ಅವರಲ್ಲಿ ಬಹಳಷ್ಟು ಜನ ಹೀಗೆ ಸೀಕ್ರೆಟ್ ಕ್ರಿಶ್ಚಿಯನ್ಗಳೇ ಆಗಿರ್ತಾರೆ. ನಿಮಗೆ ಶಾಕ್ ಆಗಬಹುದು, ಈ ದೇಶದ ಪ್ರಭಾವಿ ಶ್ರೀಮಂತರು, ಮುಖ್ಯಮಂತ್ರಿಗಳು, ಮಂತ್ರಿಗಳು, ನ್ಯಾಯಾಧೀಶರು, ಪತ್ರಕರ್ತರು, ನಟ ನಟಿಯರು ಹೀಗೆ ಕ್ರಿಪ್ಟೋ ಕ್ರಿಶ್ಚಿಯನ್ಸ್ ಆಗಿ ಬದಲಾಗಿದ್ದಾರೆ ಗೊತ್ತಾ? ಹೆಸರುಗಳನ್ನು ಹೇಳಿದ್ರೆ ಈ ವಿಡಿಯೋ ಡಿಲೀಟ್ ಮಾಡಿಸೋ ಚಾನ್ಸ್ ಇದೆ. ಹೀಗಾಗಿ ನಾನು ಈ ಥರದ ಕ್ರಿಪ್ಟೋ ಕ್ರಿಶ್ಚಿಯನ್ ಸೆಲೆಬ್ರಿಟಿಗಳ ಹೆಸರನ್ನು ಹೇಳೋದಿಲ್ಲ. ಆದರೆ ನಾನು ಮೇಲೆ ಹೇಳಿರೋ ಎಲ್ಲ ವಿಚಾರಗಳನ್ನು ನೀವು ಮನಸ್ಸಿನಲ್ಲಿಟ್ಕೊಂಡು ಟ್ಯಾಲಿ ಮಾಡ್ಕೊಂಡು ನೋಡಿ. ನಿಮ್ಮ ಕಣ್ಮುಂದೆ ಡೆಫಿನೆಟ್ಲಿ ಕೆಲವು ಬುದ್ಧಿಜೀವಿಗಳ, ನಟ ನಟಿಯರ, ರಾಜಕಾರಣಿಗಳ ಮುಖ ಖಂಡಿತ ಬರುತ್ತೆ. ಇವ್ರ ಕೆಲಸ ಇಷ್ಟೇ, ಹಿಂದೂ ಧರ್ಮದ ಅವಹೇಳನ, ಹಿಂದೂ ಧರ್ಮವನ್ನ ಮೌಢ್ಯ ಅಂತ ನಂಬಿಸೋದು, ಹಿಂದೂ ಧರ್ಮದಲ್ಲಿ ಜಾತೀಯತೆ ಇದೆ, ಬಡತನ ಇದೆ ಅಂತ ಬಿಂಬಿಸೋದು, ಸೀಕ್ರೆಟ್ ಆಗಿ convert ಮಾಡೋದು. ವೀಕ್ಷಕರೇ, ಅಷ್ಟು ಗಟ್ಟಿ ಇದ್ದ ರೋಮನ್ ನಾಗರಿಕತೆಯನ್ನ ಬರೀ ನೂರು ವರ್ಷದಲ್ಲಿ ನಾಶ ಮಾಡಿ ಕ್ರಿಶ್ಚಿಯಾನಿಟಿಯನ್ನ ಸ್ಥಾಪನೆ ಮಾಡಿದ್ರು ಈ ಕ್ರಿಪ್ಟೋಗಳು. ಹಿಂದೂ ಧರ್ಮದ ಮೇಲೂ ಅದೇ ಥರ ಟಾರ್ಗೆಟ್ ಇಟ್ಕೊಂಡು ಕ್ರಿಪ್ಟೋ ಮತಾಂತರ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಎಚ್ಚರಗೊಳ್ಳದೆ ಹೋದರೆ ಗೊತ್ತೇ ಆಗದಿರೋ ಹಾಗೆ ನಮ್ಮ ಸುತ್ತಮುತ್ತ ಇರೋರನ್ನೆಲ್ಲ convert ಮಾಡಿಬಿಡ್ತಾರೆ, ನಮ್ಮನ್ನು convert ಮಾಡಿಬಿಡ್ತಾರೆ, ಹಾಗೆ ಈ ಹಿಂದೂ ದೇಶವನ್ನು ಸಹ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕಾ? ಯೋಚನೆ ಮಾಡಿ. newssense ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.